ಇನ್ನೊಂದು ಕಾಕ್ರೋಚ್ ಸುಧಿ ಹೊರಗಡೆ ಎಲ್ಲ ಸೌಂಡ್ ಮಾಡ್ತಾ ಇದ್ರು, ಬಿಗ್ ಬಾಸ್ ಮನೆ ಒಳಗಡೆ ಹೋದ್ರೆ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ.
ಕಾಕ್ರೋಚ್ ಸುಧಿ ಸಾರ್ ಇದಂತೂ ನನಗೆ ತಲೆ ಕೆಡ್ತಾ ಇದೆ. ನಾವೆಲ್ಲ ಗಿಲ್ಲಿಕಿನ ಮೊದಲು ನಾವು ನೆನ್ಸ್ಕೊಳ್ತಾ ಇದ್ದು ಕಾಕ್ರೋಚ್ ಸುಧಿನ. ಅವ್ರು ಏನ್ ಸರ್, ಅವ್ರು ಆ ಡಾಲಿ ಫಿಲಿಮ್ ಅಲ್ಲಿ, ಇದು ಟಗರು ಫಿಲಿಮ್ ಅಲ್ಲಿ, ಶಿವಣ್ಣವ್ರ ಫಿಲಿಮ್ ಅಲ್ಲಿ ಅವ್ರು ಮಾಡಿರೋ ಆಕ್ಷನ್, ಆ ಖರಾಬ್ನೆಸ್ ನೋಡ್ತಾ ಇದ್ರೆ ಅವರು ಇನ್ನೊಂದು ರೇಂಜ್ ಆಡ್ತಾರೆ. ಅಂದ್ರೆ ಒಂದು ಫುಟ್ಬಾಲ್ ರೇಂಜ್ ಆಡ್ಕೊಂಡ್ಬಿಡ್ತಾರೆ. ಅವ್ರು ಇರೋ ಹೈಟ್ಗೆ ಮೊದ್ಲೇ ಅವ್ರು ಉಪ್ಪಿ ಫ್ಯಾನ್ ಬೇರೆ, ಬ್ರಿಲಿಯಂಟ್ ಆಗಿ ಯೋಚನೆ ಮಾಡ್ತಾರೆ ನಮ್ಮ ಉಪ್ಪಿ ಸರ್ ತರ. ಬಟ್ ಹೆಂಗ್ ಬೇಕು ಹಂಗ್ ಚದುರಂಗದಲ್ಲಿ ಆಡ್ತಾರೆ, ಆ ತರ ಈ ತರ ಅನ್ಕೊಂಡಿದ್ವಿ. ಯಾಕೆ ಅವ್ರು ಅಷ್ಟು ಇದು ಮಾಡ್ತಾ ಇಲ್ಲ, ಎಲ್ಲೋ ಒಂದ್ ಕಡೆ ಸೈಲೆಂಟ್ ಆಗಿದ್ರೆ. ಅವರು ಸ್ಟಾರ್ಟಿಂಗ್ ಅಲ್ಲಿ ಅವ್ರು ಹೇಳಿದ ಪಾಯಿಂಟ್ಸ್ ನೋಡಿದ್ರೆ ನಮ್ ಸುದೀಪ್ ಸರ್ ಕೂಡ ಟಾಂಗ್ ಕೊಟ್ರು, ಹೊರಗಡೆ ನೀನ್ ಹಾಗೆ ಇದೆ, ಬಟ್ ಬಿಗ್ ಬಾಸ್ ಒಳಗಡೆ ಬಂದ್ಮೇಲೆ ನಾವು ಆಡ್ಕೊಳ್ತೀವಿ ಹಾಗೆ ಇದೆ. ಎಲ್ಲೋ ಒಂದ್ ಕಡೆ ನಮ್ಗೆ ಇಲ್ಲ ಸರ್ ಅಂತ ಹೇಳ್ಕೊಳ್ಳೋಂಥದ್ದು ಏನಿಲ್ಲ.
ಇಲ್ಲಿವರೆಗೆ ಏನ್ ತೋರಿಸಿದ್ರು ಅವರು?
ಈಗ ನಾವು ಗಿಲ್ಲಿಯವ್ರ ಬಗ್ಗೆ ನಾವೇನು ಹೇಳಿದ್ವಿ, ಆದ್ರೆ ಯಾಕೋ ನಮ್ಗೆ ನಾವು ಊಹೆ ಮಾಡಿದ್ದು ಆಡಿದಾರೆ ಕಾಕ್ರೋಚ್ ಸರ್, ಆದ್ರೆ ನಾವು ಊಹೆ ಒಂದು ಲೆವೆಲ್ಗೆ ಇರುತ್ತಲ್ಲ, ಆ ಲೆವೆಲ್ಗೆ ನಮ್ಗೆ ಯಾಕೋ ರೀಚ್ ಆಗ್ಲಿಲ್ಲ ಸರ್.
ಏನು ತೋರಿಸಿಲ್ಲ,
ನಾವು ಅದು ನಮ್ಗೆ ಅಷ್ಟು ಏನು ಸಿಗ್ಲಿಲ್ಲ.
ಏನು ಕಾಣ್ಲಿಲ್ಲ, ಏನು ತೋರಿಸಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ನನಗೇನು ಆ ಥರದ್ದು. ಈಗ ನೀವು ರಕ್ಷಿತಾ ಬಗ್ಗೆ ಹೇಳಿದ್ವಿ, ನಾವು ಹೇಳಿದ್ವಿ, ಗಿಲ್ಲಿ ಬಗ್ಗೆ ಹೇಳಿದ್ವಿ, ಆದ್ರೆ ಸುದೀಪ್ ಸರ್ ಬಗ್ಗೆ ಯಾಕೋ ನಮ್ಗೆ ಅಷ್ಟು ಕಾಕ್ರೋಚ್ ಸರ್ ಬಗ್ಗೆ ಕಾಣುತ್ತೆ.
ಸರ್, ಈಗ ಬಿಗ್ ಬಾಸ್ ನ ಸಿನಿಮಾ ಹೋಲ್ಸ್ಕೊಂಡ್ರೆ ಬಿಗ್ ಬಾಸ್ ಅಲ್ಲಿ ಹೀರೋ ಯಾರು ಸರ್?
ಸಿನಿಮಾ ಹೋಲಿಕೆ ಮಾಡ್ಕೊಂಡ್ರೆ ಅಂದ್ರೆ ನಮ್ಮ ಸುದೀಪ್ ಸರ್
ಬಿಗ್ ಬಾಸ್ ಅಲ್ಲಿ ಸ್ಪರ್ಧಿಗಳನ್ನ ಈಗ ಒಂದೊಂದು ಪಾತ್ರ ಇಂಥವ್ರಿಗೆ ಇಂಥ ಕೊಡ್ತಾರೆ, ಹೀರೋನ ಯಾರಿಗೆ ಕೊಡ್ತೀರಾ?
ಅಲ್ಲ, ಸುದೀಪ್ ಸರ್ ಬಿಟ್ಟ ಅಥವಾ
ಸುದೀಪ್ ಸರ್ ಬಿಟ್ಟು ಸ್ಪರ್ಧಿಗಳು ಮಾತ್ರ.
ಸ್ಪರ್ಧಿಗಳು ಕಂಟೆಸ್ಟೆಂಟ್ ಗಿಲ್ಲಿ ನಟ, ರಿಷಾ ಗೌಡ ಯಾರನ್ನೆಲ್ಲ ಹೋಲಿಸ್ಬೋದು?
ಈಗ ಹೀರೋನ ಯಾರಿಗೆ ಕೊಡ್ತೀರಾ? ಸ್ಪರ್ಧಿಗಳಲ್ಲಿ ಯಾರು ಇದ್ದಾರೆ ಆತರ?
ಸರ್ ನನಗೆ ಆ ತರ ಬಂದಾಗ ನನಗೆ ಗಿಲ್ಲಿ ಅವ್ರು ಹೀರೋ ಮಾಡ್ತೀನಿ, ನಾನು ಕಾವ್ಯ ಅವ್ರನ್ನ ಹೀರೋಯಿನ್ ಮಾಡಿ heroine ಕಾವ್ಯ ಅವ್ರು ಕೊಡ್ತೀನಿ ಸರ್.
Heroine, second heroine,
ನಾನು second heroine ಅಂತ ಬಂದ್ರೆ ಈಗ ರಕ್ಷಿತಾ ತುಂಬಾ ಓಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ರಕ್ಷಿತಾ ಗಿಲ್ಲಿ ಆ ಪೋಸ್ಟರ್ ಅಲ್ಲಿ ಹಾಕಿ ಫುಲ್ ಹೈಲೈಟ್ ಮಾಡ್ತಾ ಇದ್ದಾರೆ. ಇಲ್ಲ ಒಂದ್ ಕಡೆ ಅವ್ರನ್ನೇ ಕೊಟ್ರೆ ಇನ್ನೂ ಖರಾಬ್ ಆಗಿರುತ್ತೆ. ಒಂದ್ ಕಡೆ lady villain ನಮ್ಮ ಅವರು ಯಾರು
lady villain,
ಅಶ್ವಿನಿ ಗೌಡ
ಅಶ್ವಿನಿ ಗೌಡ ಬಿಟ್ರೆ ಇನ್ಯಾರು ಶೂಟ್ ಆಗೋದಿಲ್ಲ ಅದಕ್ಕೆ ಅನ್ಕೊಳ್ತೀನಿ.
okay. Villain,
villain ಅಂತ ಬಂದ್ರೆ ಯಾರು ತಗೊಳ್ಳೋದು?
ನಂಗೆ ಅನಿಸ್ತದೆ ಗಿಲ್ಲಿಗೆ ವಿಲನ್ ಯಾರಾಗಿರ್ತಾರೆ?
villain
Gilli hero ಆದ್ರೆ
Gilli comedy hero, serious villain ಅವ್ರನ್ನ ಹಾಕಿದ್ರೆ ಕಾಕ್ರೋಚ್ ಸರ ಆಗ್ಬೋದು ಸರ್.
cockroach ಹೌದು. ಓಕೆ, ಕಾಮಿಡಿಯನ್
ಕಾಮಿಡಿ ಅಂತ ತಗೊಂಡ್ರೆ ಇನ್ ಕಾಮಿಡಿಯನ್ ಗಿಲ್ಲಿನೇ ಇದ್ರಲ್ಲ ಸರ್, ಮತ್ತೆ ಅದಕ್ಕೇನ್
ಅಲ್ಲಲ್ಲ,
ಹೀರೋ
ಕಾಮಿಡಿಯನ್ ಅಂತ
ಹೀರೋ ಅಲ್ಲ, ಅವ್ರ ಜೊತೆಗೆ ಇನ್ನು ಬೇರೆ ಯಾರು ಇದ್ದಾರೆ ಕಾಮಿಡಿಯನ್ ಯಾರು ಬೇರೆ?
ಆಗ್ಬಿಟ್ರ ಅವ್ರು ಹೀರೋ ಕೋ ಆರ್ಟಿಸ್ಟ್ ಲೆಕ್ಕಲ್ಲಿ
ಇಲ್ಲ ನನಗೆ ಲಾಸ್ಟ್ ಚಂದ್ರಪ್ರಭ ತಗೋಬೋದು.
ಚಂದ್ರಪ್ರಭಾ ಇಲ್ಲ.
ಅವರು ಇಂಗ್ಲೀಷು ಯಾವ್ದೋ ಮಾತಾಡ್ತಾರೆ, ಅದನ್ನೇ ಹಾಕೊಂಡು ಒಂದು ಕಾಮಿಡಿ ಮಾಡ್ಬೋದು. ಈಗ ನಮ್ಮ ಮೊನ್ನೆ ಬ್ರಾಡ್ ಸಿನಿಮಾದಲ್ಲಿ ನಮ್ಮ ಡ್ರ್ಯಾಗನ್ ಮಂಜು ಸರ್ ಇಂಗ್ಲೀಷ್ನ ಯಾವ್ದೋ ಮಾತಾಡಿದ್ರೆ ಹೇಳ್ಬೇಕಂದ್ರೆ ಅವ್ರು ವಿಲನ್ಗಿಂತ ಮಾತಾಡಿರೋ ಇದೇ ಒಂದು ಒಳ್ಳೆ ರೇಂಜ್ ಕ್ಲಿಕ್ ಆಗಿದೆ. ಸೊ ಕೊಡ್ಬೋದು ಅವ್ರಿಗೆ. Chandraprabha mother character sir Mallamma ಬಿಟ್ರೆ ಬೇರೆ ಯಾರು ಶೂಟ್ ಆಗೋದಿಲ್ಲ.
Mother character, okay. Brother
brother Dhanush ಕೊಡ್ಬೋದು ಸರ್.
ಧನುಷ್ಗೆ, ಓಕೆ. ಸ್ನೇಹಿತ,
ಫ್ರೆಂಡ್ಶಿಪ್ ಫ್ರೆಂಡು ಸರ್ ಯಾರು
ಫ್ರೆಂಡ್ ಅಭಿಷೇಕ,
ಅಲ್ಲ, ಲೇಡಿನ ಜೆಂಟ ಇಲ್ಲಿ ಅದು ಕೊಡ್ಬೋದು, ಅಭಿಷೇಕ್ ಕೊಡ್ಬೋದು.
ಯಾರ್ಯಾರು? ಓಕೆ, ಅಭಿಷೇಕ್. ಸೈಡ್ ರೋಲ್ ಯಾರಿಗೆ ಕೊಡ್ತೀರಾ?
ಸೈಡ್ ರೋಲ್ ಅಂತ ಕೇಳಿದ್ರೆ ನಮ್ಮ
ಉಳಿದವ್ರು ಯಾರಿದ್ದಾರೆ?
ಜಾಹ್ನವಿ ಇದ್ದಾರೆ, ರಿಷಿಕಾ ಇದ್ದಾಳೆ, ರಾಶಿ ಇದ್ದಾರೆ, ಧ್ರುವಂತ್ ಇದ್ದಾರೆ,
ಕ್ಯಾಪ್ಟನ್ ಇವ್ರು ಕೊಡ್ಬೋದು ಸರ್.
ಮಲ್ಲು ಮಾಳ.
ಮಾಳುಗ.
ಮಾಡೋಗಿಲ್ಲ ಸರ್, ಕ್ಯಾಪ್ಟನ್ಶಿಪ್ ಮಾಡಿದ್ರಲ್ಲ ಮೊನ್ನೆ, ಅದು ಕೊಡ್ಬೋದು ಅಷ್ಟೇ.